Praise the Lord. ದೇವರ ಪರಿಶುದ್ಧ ನಾಮಕ್ಕೆ ಕೋಟಿ ಸ್ತೋತ್ರವಾಗಲಿ. ಪ್ರೀತಿಯ ದೇವಜನರೇ, ವಿಶ್ವಾಸಿಗಳೇ, ನಿಮ್ಮ ಪ್ರತಿಯೊಬ್ಬೊಬ್ಬರನ್ನ ಕರ್ತನಾದ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದಿಸ್ತಾ ಇದ್ದೀನಿ. ಪ್ರಿಯರಾದವರೇ, ಪ್ರತಿದಿನ ದೇವರ ವಾಕ್ಯ ನಿಮಗಾಗಿ. ದೇವರಿಗೆ ಸ್ತೋತ್ರವಾಗಲಿ. ಪ್ರತಿಯೊಂದು ದಿನವೂ ಪ್ರೀತಿಯ ದೇವರ ಮಕ್ಕಳಿಗೆ ದೇವರು ತನ್ನ ಪ್ರೀತಿಯ ವಾಕ್ಯಗಳನ್ನು ಹೇಳಿ ಅವರ ಜೀವಿತದಲ್ಲಿ ಮಹಿಮೆಯಾದ ಕಾರ್ಯಗಳನ್ನು ಮಾಡುವುದಕ್ಕೆ ದೇವರು ಯಾವಾಗಲೂ ತನ್ನ ಮಕ್ಕಳಿಗೆ ತನ್ನ ವಾಕ್ಯಗಳನ್ನ ಕೊಟ್ಟು ಅವರನ್ನ ಬಲಪಡಿಸುವಂತ ದೇವರಾಗಿದ್ದಾನೆ. ಅದೇ ರೀತಿಯಾಗಿ ಪ್ರಿಯರಾದವರೇ, ನಮ್ಮ ಸತ್ಯವೇದದಲ್ಲಿ ಕೂಡ ನಾವು ನೋಡುವಾಗ ಪ್ರತಿ ಒಂದು ದಿನವೂ ದೇವರ ವಾಕ್ಯಕ್ಕಾಗಿ ಅನೇಕ ಭಕ್ತರು ತವಕದಿಂದ ಕಾಯುತ್ತಿದ್ದರು. ದೇವರ ವಾಕ್ಯ ಯಾವಾಗೆಲ್ಲ ತಮಗೆ ಒದಗಿ ಬರ್ತದೋ ಅವಾಗೆಲ್ಲ ಆತನ ಕಾರ್ಯಗಳನ್ನ ಮಾಡೋದಕ್ಕೆ ಸಿದ್ಧರಾಗಿದ್ದರು. ಆದರೆ ಆ ವಾಕ್ಯದ ನಿಮಿತ್ತವಾಗಿ ಅವರ ಜೀವಿತದಲ್ಲಿ ಬಂದಂತ ಎಲ್ಲಾ ಶೋಧನೆಗಳು, ವೇದನೆಗಳನ್ನ ಜಯಿಸಿ ಅವರು ದೇವರಿಗೆ ದೇವರು ಇಂಥವನೇ ಎಂಬುದಾಗಿ ಅವರು ಹೆಸರಿಟ್ಟರು. ದೇವರಿಗೆ ಸ್ತೋತ್ರವಾಗಲಿ. ಅದರಲ್ಲಿ ಮೊದಲನೆಯ ಒಬ್ಬ ವ್ಯಕ್ತಿಯನ್ನ ನೋಡ್ತೀವಿ. ಅವನಿಗೆ ಸಹಾಯ ಬಂದದ್ದು, ದೇವರು ಅವನಿಗೆ ಸಹಾಯವನ್ನ ಕೊಟ್ಟದ್ದು, ದೇವರು ಅವನ ಜೀವಿತದಲ್ಲಿ ಸಹಾಯವನ್ನ ಕೊಟ್ಟು ಎಲ್ಲ ಕಾರ್ಯಗಳನ್ನ ದೇವರು ಸರಿಯಾದ ಸಮಯದಲ್ಲಿ ಸರಿಯಾದ ಗಳಿಗೆಯಲ್ಲಿ ದೇವರು ಮಾಡಿ ಮುಗಿಸಿದಂತ ಒಬ್ಬ ವ್ಯಕ್ತಿ ಇದ್ದಾರೆ. ಆತನ ಹೆಸರೇ ಅಬ್ರಾಮನು. ಅವನು ಆದಿಕಾಂಡ 22ನೇ ಅಧ್ಯಾಯ ಮತ್ತೆ 14ನೇ ವಾಕ್ಯದಲ್ಲಿ ನೋಡುವುದಾದರೆ ಅಲ್ಲಿ ಹೇಳಲ್ಪಡ್ತದೆ, ಆ ಸ್ಥಳಕ್ಕೆ ಯೆಹೋವ ಈರೆ ಎಂದು ಹೆಸರಿಟ್ಟನು. ಯೆಹೋವ ಈರೆ ಬೆಟ್ಟದಲ್ಲಿ ಒದಗುವುದು ಅಂದರೆ, ಅಲ್ಲೆಲೂಯ, ದೇವರಿಗೆ ಸ್ತೋತ್ರವಾಗಲಿ. ಯೆಹೋವ ಈರೆ ಅಂದರೆ ಬೆಟ್ಟದಲ್ಲಿ ಒದಗುವುದು. ಬೆಟ್ಟದಲ್ಲಿ ಯಾವುದೇ ಕಾರ್ಯಗಳು ಒದಗುವುದಕ್ಕೆ ಆಗೋದಿಲ್ಲ. ಆದರೆ ಯೆಹೋವ ಈರೆ ಅವನ ಅಗತ್ಯಗಳನ್ನ ಒದಗಿಸುವಂತ ದೇವರಾಗಿದ್ದಾನೆ. ಹೌದು ಪ್ರೀತಿಯ ದೇವರ ಮಕ್ಕಳೇ, ಯಾಕಂದ್ರೆ ಆ ವಾಕ್ಯದಲ್ಲಿ 13ನೇ ವಾಕ್ಯದಲ್ಲಿ ನೋಡುವಾಗ, ಅಬ್ರಾಮನು ಕಣ್ಣೆತ್ತಿ ನೋಡುವಾಗ ಹಿಂದೆ ಒಂದು ಟಗರು ಪೊದೆಯಲ್ಲಿ ಸಿಲುಕಿಕೊಂಡಿದ್ದನ್ನ ಕಂಡರು. ಆವಾಗಲೇ ಅವನು ಹೇಳ್ತಾನೆ, ಯೆಹೋವ ಹೀರೆ, ನೀನು ಎಲ್ಲವನ್ನ ನೋಡುವ ಆತನು ಒದಗುವಂಥದ್ದು. ದೇವರಿಗೆ ಸ್ತೋತ್ರವಾಗಲಿ. ಅದೇ ರೀತಿಯಾಗಿ ಪ್ರಿಯರಾದವರೇ, ಪ್ರತಿಯೊಬ್ಬರ ಮನುಷ್ಯರ ಜೀವಿತದಲ್ಲಿ ಎಲ್ಲಾ ಸಮಯದಲ್ಲೂ, ಅದರಲ್ಲೂ ದೇವರ ಮಕ್ಕಳ ಜೀವಿತದಲ್ಲಿ ಎಲ್ಲಾ ವೇಳೆಯಲ್ಲೂ ಅವ್ರು ಎಲ್ಲಿ ನೋಡ್ಬೇಕಂದ್ರೆ, ಇಲ್ಲೊಂದು ದೈವ ಭಕ್ತನು ಹೇಳ್ತಾನೆ, ಕೀರ್ತನೆಗಾರನು 34ನೇ ಅಧ್ಯಾಯ 5ನೇ ವಾಕ್ಯದಲ್ಲಿ ಕೀರ್ತನೆ ನೋಡ್ತೀವಿ. ಆತನನ್ನೇ ದೃಷ್ಟಿಸಿದವರು ಪ್ರಕಾಶವನ್ನು ಹೊಂದುವರು, ಅವರ ಮುಖವು ಲಜ್ಜೆಯಿಂದ ಕೆಡುವುದಿಲ್ಲ. ಆತನ ಮುಖವನ್ನು ದೃಷ್ಟಿಸಿದವರು ಪ್ರಕಾಶವನ್ನು ಹೊಂದುತ್ತಾರೆ, ಅವರ ಮುಖವು ಎಂದಿಗೂ ಲಜ್ಜೆಯಿಂದ ಕೆಡುವುದೇ ಇಲ್ಲ. ಹೌದು ಪ್ರಿಯರಾದವರೇ, ದೇವರನ್ನ ದೃಷ್ಟಿಸಿದವರ ಪ್ರತಿಯೊಬ್ಬೊಬ್ಬರ ಮುಖ ಪ್ರಕಾಶಗೊಳ್ಳುತ್ತದೆ, ಅವರ ಮುಖವು ಲಜ್ಜೆಯಿಂದ ಕೆಡುವುದಿಲ್ಲ. ಅಂದ್ರೆ ನಮ್ಮ ಅಗತ್ಯತೆಗಳಿಗಾಗಿ, ನಮ್ಮ ಕಾರ್ಯಗಳಿಗಾಗಿ ನಾವು ದೇವರನ್ನ ದೃಷ್ಟಿಸುವಾಗ ದೇವರು ನಮ್ಮ ಪ್ರತಿಯೊಬ್ಬೊಬ್ಬರ ಅಗತ್ಯಗಳನ್ನ ಆತನು ಒದಗಿಸಿಕೊಡಲು ದೇವರೊಬ್ಬರೇ ಶಕ್ತನಾಗಿದ್ದಾನೆ. ಆದ ಕಾರಣ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆದುದರಿಂದ ಪ್ರಿಯರಾದವರೇ, ಇಲ್ಲಿ ಕೀರ್ತನೆಯಲ್ಲಿ ಇನ್ನೊಂದು ಭಾಗದಲ್ಲಿ ಕೂಡ ಹೇಳಲ್ಪಡ್ತದೆ, ಯೆಹೋವನೇ ನಿನ್ನ ಪ್ರಸನ್ನ ಮುಖದಿಂದ ನಮ್ಮನ್ನ ನೋಡು ಎಂಬುದಾಗಿ ವಾಕ್ಯದಲ್ಲಿ ಹೇಳಲ್ಪಡ್ತದೆ. ವಾಕ್ಯದಲ್ಲಿ ನಾವು ನೋಡುವ ಪ್ರಕಾರ ದೇವರ ವಾಕ್ಯದಲ್ಲಿ 4ನೇ ಅಧ್ಯಾಯ 6ನೇ ವಾಕ್ಯದಲ್ಲಿ ಯೆಹೋವನೇ ನಿನ್ನ ಪ್ರಸನ್ನ ಮುಖದಿಂದ ನಮ್ಮನ್ನ ನೋಡು. ದೇವರ ಪ್ರಸನ್ನತೆಯಿಂದ ನಾವು ಯಾರೆಲ್ಲ ಆತನ ಪ್ರಸನ್ನ ಮುಖವನ್ನ, ಆತನ ಸಹಾಯವನ್ನ ಆತನು ಕೊಡುತ್ತಾನೆ ಎಂಬುದಾಗಿ ನೀವು ನಾವು ಯಾವಾಗಲೂ ಆತನ ಮುಖವನ್ನ ದೃಷ್ಟಿಸಿ ನೋಡುವುದಾದರೆ ನಿಶ್ಚಯವಾಗಲು ದೇವರು ಒದಗಿಸುವಂತ ದೇವರು ನಿಮ್ಮ ಪ್ರತಿಯೊಬ್ಬರ ಜೀವಿತದಲ್ಲಿ ಒದಗಿಸಿ ಕಾಪಾಡಿ ದಾರಿ ನಡೆಸ್ತಾನೆ. ಕಣ್ಗಳನ್ನು ಮುಚ್ಚಿ ನಾವೆಲ್ಲರೂ ಪ್ರಾರ್ಥಿಸೋಣ. ಅಪ್ಪ, ಪರಿಶುದ್ಧವಾದ ಒಳ್ಳೆ ತಂದೆ, ನಿಮ್ಮನ್ನು ಸ್ತುತಿಸ್ತಾ ಇದ್ವಿ, ಕೊಂಡಾಡ್ತಾ ಇದ್ವಿ, ಮಹಿಮೆ ಪಡಿಸ್ತಾ ಇದ್ವಿ. ಒಳ್ಳೆ ಸಮಯಕ್ಕಾಗಿ ನಾವು ಸ್ತೋತ್ರವನ್ನ ಮಾಡ್ತಾ ಇದ್ವಿ. ನಿನ್ನ ನಾಮದಲ್ಲಿ ಬೇಡಿಕೊಳ್ಳುವವರಿಗೆ ಎಲ್ಲ ಮಕ್ಕಳಿಗೂ ಸ್ವಾಮಿ ಹೇರಾಳವಾಗಿ ಒದಗಿಸಿಕೊಳ್ಳುವಂತ ದೇವರು. ಹಾಗೆ ನೀನು ಒದಗಿಸಿಕೊಟ್ಟು ಆಶೀರ್ವಾದ ಮಾಡಿ. ಈ ಸಂಜೆ ವೇಳೆಯಲ್ಲಿ ನಿನ್ನ ಕೃಪಾ ಕಟಾಕ್ಷ ಪ್ರತಿಯೊಬ್ಬರ ಮಕ್ಕಳ ಮೇಲೆ ಇಳಿದು ಬರಲಿ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಹೆಚ್ಚಾಗಿ ದೇವರು ನಿಮ್ಮ ಜೀವಿತದಲ್ಲಿ ಮಹತ್ ಕಾರ್ಯ ಎಲ್ಲ ಮಾಡಲಿ. ಆಮೇನ್ ಎಂಬುದಾಗಿ. ಶಾಲೋಮ್. ದೇವರು ನಿಮ್ಮೊಂದಿಗಿರುತ್ತಾನೆ.